ನಮಸ್ಕಾರ, Maniyat Timesಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಿಮ್ಮೆಲ್ಲರ ಸಹಕಾರದಿಂದ ಮತ್ತೊಂದು ವಿಡಿಯೋ ತಯಾರಿಸಲು ಸಾಧ್ಯವಾಗಿದೆ. ಅದಕ್ಕೆಲ್ಲರಿಗೂ ನಿಮಗೆಲ್ಲರಿಗೂ thanks ಹೇಳ್ತಿದ್ದೇನೆ. ಇವತ್ತು ನಾನು ಹಸ್ತರೇಖಾ ಸಾಮುದ್ರಿಕೆಯ ಮತ್ತೊಂದು ವಿಚಾರ, ಅಂದರೆ ನಮ್ಮ ಆರೋಗ್ಯ ರೇಖೆಯ ವಿಚಾರ. ರೋಗ ಬಂದರೆ ಏನು ಮಾಡಬೇಕು, ರೋಗಕ್ಕೆ ಚಿಕಿತ್ಸೆ ಮಾಡಬೇಕಾಗುತ್ತೆ. ಅದಕ್ಕೆ ರೋಗ ಯಾವ ರೋಗ ಬರುತ್ತೆ ಎಂಬುದನ್ನು ನಮಗೆ ಮೊದಲೇ ತಿಳಿದರೆ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಬರೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಈ ಆರೋಗ್ಯ ರೇಖೆಯ ಬಗ್ಗೆ ಅದರ ಫಲ ಏನು ಹೇಳುತ್ತೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಯಾವುದು ಚಂದ್ರಪರ್ವದಿಂದ ಬುಧ ಪರ್ವದವರೆಗೆ ಇರುವ ಒಂದು ರೇಖೆ, ಅದನ್ನು ನಾವು ಈ ಚಂದ್ರಪರ್ವದಿಂದ ಬುಧ ಪರ್ವದವರೆಗೆ ಇರುವಂಥ ಈ ರೇಖೆಯನ್ನು ನಾವು ಆರೋಗ್ಯ ರೇಖೆ ಅಂತ ಹೇಳ್ತೀವಿ. ಆರೋಗ್ಯ ರೇಖೆ, ಈ ಆರೋಗ್ಯ ರೇಖೆ ಭಾಳ ಸೂಕ್ಷ್ಮವಾಗಿರುತ್ತೆ. ಕೆಲವ್ರ ಕೈಯಲ್ಲಿ ಕಾಣಿಸೋದೇ ಇಲ್ಲ, ಇರೋದೇ ಇಲ್ಲ. ಇನ್ನು ಕೆಲವ್ರ ಕೈಯಲ್ಲಿ ನೋಡಬೇಕಾದ್ರೆ ಅದು ದರ್ಬಿನ ಹಾಕೊಂಡು ನೋಡಬೇಕು. ದುರ್ಬಿನ ಹಾಕೊಂಡು ನೋಡಿದ್ರೆ ಮಾತ್ರ ಕಾಣಿಸುವಂಥದ್ದು. ಇಲ್ಲ, ಇನ್ನು ಕೆಲವರ ಕೈಯಲ್ಲಿ ಸ್ವಲ್ಪ ಎದ್ದು ಕಾಣುತ್ತೆ. ಅಂದರೆ ಈ ರೇಖೆ ಇದ್ದರೆ ಒಳ್ಳೆಯದೋ ಇಲ್ಲದೇ ಇದ್ದರೆ ಒಳ್ಳೆಯದೋ ಎಂಬ ವಿಚಾರ ಹಲವು ಪಂಡಿತರಲ್ಲಿ ಇನ್ನೂ ವಾದ ವಿವಾದಗಳು ನಡೀತಾ ಇದೆ. ಅದು ಪೂರ್ಣವಾದಂಥ ವಿಚಾರಗಳು. ಹೆಚ್ಚಿನ ಜನಗಳಿಗೆ ಇದು ಆರೋಗ್ಯ ರೇಖೆ ಕೈಯಲ್ಲಿ ಹಸ್ತದಲ್ಲಿದ್ದರೆ ಮಾತ್ರ ಒಳ್ಳೆಯದು ಅಂತ ಹೇಳುವ ಅಭಿಪ್ರಾಯ ಹೆಚ್ಚಾಗಿ ಕಂಡುಬರುತ್ತೆ. ಈಗ ನಾನು ಇದರಲ್ಲಿ ಈಗ ನಾವು ನೋಡಬೇಕಾದ್ರೆ ಈ ಹಸ್ತದಲ್ಲಿ ಇಲ್ಲಿಂದ ಹೊರಟು ಇಲ್ಲಿ ಬರುವಂಥದ್ದು ಇದು ಆರೋಗ್ಯ ರೇಖೆ. ಚಂದ್ರಪುರದಿಂದ ಇಲ್ಲಿರುವಂಥ ರೇಖೆಯು, ಅಂದರೆ ಈ ರೇಖೆ ಚೆನ್ನಾಗಿದ್ದರೆ ಅಥವಾ ಸರಿಯಾಗಿದ್ದರೆ ಆ ವ್ಯಕ್ತಿಯು ಆರೋಗ್ಯವಂತನೂ ದೃಢಕಾಯನೂ ಆಗಿ ಹೆಚ್ಚು ಹೆಚ್ಚು ವರ್ಷಗಳ ಕಾಲ ಬದುಕಿರುವಂಥ ವ್ಯಕ್ತಿಯಾಗಿರುತ್ತಾನೆಂದು ಹೇಳ್ತಾರೆ. ಇವನಲ್ಲಿ ಪಚನ ಅಂದರೆ ಪಚನಕ್ರಿಯೆ, ಆಮೇಲೆ ಯಕೃತ್ತಿನ ಕ್ರಿಯೆಗಳು ಸರಾಗವಾಗಿ ನಡೆದು ಅವನ ಆರೋಗ್ಯಕ್ಕೆ ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ಈ ಆಯುಷ ರೇಖೆ ಇದಕ್ಕೆ ಮುಟ್ಟಬಾರದು, ಇದು ಈ ಆಯುಷ ರೇಖೆ ಇದಕ್ಕೆ ಮುಟ್ಟಬಾರದು, ಅಥವಾ ಈ ರೇಖೆ ಈ ಆರೋಗ್ಯ ರೇಖೆ ಆಯುಷ ರೇಖೆ ಮುಟ್ಟಬಾರದು. ಆದರೆ ಆರೋಗ್ಯ ರೇಖೆಯ ಒಂದು ಶಾಖಾ ರೇಖೆ ಅಥವಾ ಈ ಆರೋಗ್ಯ ರೇಖೆಯ ಒಂದು ಶಾಖಾ ರೇಖೆ ಅಥವಾ ಈ ಆಯುಷ ರೇಖೆಯ ಒಂದು ಶಾಖಾ ರೇಖೆ ಇದಕ್ಕೆ ಮುಟ್ಟಿದರೆ ಒಳ್ಳೆಯದು. ಅಂದರೆ ಮೇನು ಮುಖ್ಯವಾದ ರೇಖೆಗಳು ಒಂದಕ್ಕೊಂದು ಮುಟ್ಟಬಾರದು, ಆದರೆ ಶಾಖಾ ರೇಖೆಗಳು ಮುಟ್ಟಿದರೆ ಅದು ಒಳ್ಳೆಯದು. ಈ ರೇಖೆ ಹರ್ಕರ್ಕಾಗಿದ್ದರೂ ಸಹ ಆ ವ್ಯಕ್ತಿಗೆ ಯಾವುದೇ ರೋಗ ಬರೋದಿಲ್ಲ.
ಆದರೆ ಈ ಆಯುಷ ರೇಖೆ, ಆಯುಷ ಅಲ್ಲ, ಈ ಜ್ಞಾನ ರೇಖೆ ಹರ್ಕರ್ಕಾಗಿದ್ದು ಈ ರೇಖೆ ಇದ್ದರೆ ಆವಾಗ ಆ ವಯಸ್ಸಲ್ಲಿ ಮೆದುಳಿಗೆ ಸಂಬಂಧಪಟ್ಟ ರೋಗಗಳು ಬರುವ ಸಾಧ್ಯತೆ ಇದೆ. ಹೃದಯ ರೇಖೆ ಹರ್ಕರ್ಕಾಗಿದ್ದರೆ, ಈ ಹೃದಯ ರೇಖೆ ಹರ್ಕರ್ಕಾಗಿದ್ದರೆ ಅವನಿಗೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರಬಹುದು. ಆರೋಗ್ಯ ರೇಖೆಯು ದಪ್ಪವಾಗಿದ್ದರೆ ಒಳ್ಳೆಯದಲ್ಲ. ಇದು ಹಿಂಗೆ ದಪ್ಪವಾಗಿರಬಾರ್ದು, ತೇಲಿಸಿದಂತೆ ಇರಬೇಕು. ದಪ್ಪವಾಗಿದ್ದರೆ ಒಳ್ಳೆಯದಲ್ಲ. ಅಂದರೆ ಅದು ದಪ್ಪವಾಗಿದ್ದರೆ ಆ ವ್ಯಕ್ತಿ ಭಾಳ ಬೇಗನೆ ಅಶಕ್ತನಾಗಿ ರೋಗಕ್ಕೆ ತುತ್ತಾಗ್ತಾನೆ. ಅವನಿಗೆ ಹೆಚ್ಚು ತಿಂದರೆ ಸಾಕು, ಅವನಿಗೆ ರೋಗ ಬರುತ್ತೆ. ಅವನು ಊಟ ಸ್ವಲ್ಪ ಜಾಸ್ತಿ ತಿಂದರೆ ಅವನಿಗೆ ರೋಗ ಬರುತ್ತೆ. ಆರೋಗ್ಯ ರೇಖೆಯು ಹರಕಾರಾಗ ವೇಳೆಯಲ್ಲಿ ಆಯುಷ್ಯ ರೇಖೆಯು ಹರಕಾಗಿದ್ದರೆ, ಇದು ಹರಕಾದ ವಯಸ್ಸಿನಲ್ಲೇ ಇದು ಹರಕಾಗಿ ಕಂಡ್ರೆ ಅಥವಾ ಕಟ್ಕಟ್ಟಾಗಿದ್ದರೆ, ಹಿರೇ ಕಟ್ಟಾಗಿದ್ದರೆ ಆ ವ್ಯಕ್ತಿಗೆ ಯಕೃತ್ತಲ್ಲಿ ರೋಗ ಇದೆ ಅಂತ ತಿಳ್ಕೊಬೋದು. ಆ ವೇಳೆ ಜ್ಞಾನರೇಖೆ ಹರಕಾಗಿದ್ದರೆ ವ್ಯಕ್ತಿಯ ತಾತ್ಕಾಲಿಕ ಹುಚ್ಚು ಹಿಡಿಯುವುದು, ಅದು ತಾತ್ಕಾಲಿಕವಾಗಿ ಹುಚ್ಚಿಡಿಯಬಹುದು. ಅಂದರೆ ಮಾನಸಿಕ ರೋಗ ಬರಬಹುದು. ಈ ಭಾಗ್ಯರೇಖೆ ಮತ್ತು ದೈವರೇಖೆಗಳಿಲ್ಲದ ಹಸ್ತದಲ್ಲಿ ಇಲ್ಲಿಂದ ಬರುತ್ತೆ ದೈವರೇಖೆ ಅಂತ. ಆ ದೈವರೇಖೆ ಇಲ್ಲದ ಈ ದೈವರೇಖೆ ಇಲ್ಲಿಂದ ಹೊರಡುತ್ತೆ. ದೈವರೇಖೆ ಅಥವಾ ಭಾಗ್ಯರೇಖೆ ಇಲ್ಲದ ಈ ಭಾಗ್ಯರೇಖೆ ಇಲ್ಲದಿದ್ದರೆ ಆ ಎರಡು ರೇಖೆಗಳನ್ನು ಪರಸ್ಪರ ಅವೆರಡು ರೇಖೆಗಳಿಂದ ಬರಬಹುದಾದ ಎಲ್ಲ ಗುಣಗಳು ವ್ಯಕ್ತಿಗೆ ಲಭಿಸುವುದನ್ನು ತಿಳಿಯಬೇಕು. ಈ ಎರಡು ಗೆರೆಗಳಿಲ್ಲದೆ ಈ ಗೆರೆಗಳಿದ್ದರೆ, ಈ ಗೆರೆ ಇದ್ದರೆ ಮಾತ್ರ ಈ ದೈವರೇಖೆ ಅಥವಾ ಈ ಆಯುಷ ರೇಖೆಯಿಂದ ಬರುವ ಅಲ್ಲ ಭಾಗ್ಯರೇಖೆಯಿಂದ ಬರುವ ಎಲ್ಲ ಗುಣಗಳು ಈ ರೇಖೆಯಿಂದಲೇ ತಿಳಿಯಬಹುದು. ಆರೋಗ್ಯ ರೇಖೆಯು ಹಾವಿನಂತಿದ್ದರೆ ಪಿತ್ತವಿಕಾರಗಳಿಂದ ವ್ಯಕ್ತಿಯು ಸಾಯುವವರೆಗೂ ನರಳುವನು. ಇದು ಹಾವಿನಂತೆ ಡೊಂಕು ಡೊಂಕಾಗಿ ಡೊಂಕು ಡೊಂಕಾಗಿದ್ದರೆ ಅವನಿಗೆ ಪಿತ್ತಕಾರಕವಾದ ರೋಗಗಳು ಅವನ್ನೇ ಕಾಡುತ್ತಾ ಇರುತ್ತದೆ. ಆರೋಗ್ಯ ರೇಖೆಯ ಮೇಲೆ ದೀಪವಿದ್ದರೆ, ಇದರ ಮೇಲೆ ದೀಪ ಅಂದರೆ ಇಂತಹ ದೀಪವಿದ್ದರೆ, ಹೀಗಿದ್ದರೆ ಆ ವ್ಯಕ್ತಿಯ ಪ್ರಕೃತಿ ಬಹಳ ನಾಜೂಕು, ಅವನು ಬಹಳ ಸೂಕ್ಷ್ಮ ದೇಹದವನು, ಅವನ ಆರೋಗ್ಯ ಸೂಕ್ಷ್ಮವಾಗಿರುತ್ತದೆ. ಒಂದೇ ವೇಳೆ ಗುರುಪರ್ವದ ಮೇಲೂ ದೀಪವಿದ್ದರೆ, ಗುರುಪರ್ವದ ಮೇಲೂ ದೀಪವಿದ್ದರೆ, ಇಲ್ಲೂ ಸಹ ಹಿಂಗೆ ಒಂದು ಗುರುತಿದ್ದರೆ ಆ ವ್ಯಕ್ತಿ ಕ್ಷಯರೋಗ, ನ್ಯುಮೋನಿಯಾ ಮುಂತಾದ ರೋಗಗಳಿಂದ ನರಳುತ್ತಾನೆ. ಎಲ್ಲ ಧನವನ್ನು ಹಾಳು ಮಾಡಿ ಕೊನೆಗೆ ಎಲ್ಲವನ್ನೂ ಹಾಳು ಮಾಡಿ ಎಲ್ಲವನ್ನೂ ಕಳ್ಕೊಂಡು ಅವನು ಬೈರಾಗಿಯಾಗಿ, ಅಂದರೆ ತ್ಯಾಗಜೀವಿಯಾಗಿ ಬದುಕಿರುವಂಥ ಕೆಲವು ಜನರಲ್ಲಿ ಕಂಡುಬರುತ್ತೆ. ಆರೋಗ್ಯ ರೇಖೆ ಮೇಲೆದ್ದ ಗುಂಗುಗಳಿದ್ದರೆ, ಅಂದರೆ ಮೇಲಕ್ಕೆ ಬರುವಂಥ, ಹಿಂಗೆ ಮೇಲಕ್ಕೆ ಹೋಗುವಂಥ ಇದ್ದರೆ ವ್ಯಕ್ತಿ ಆರೋಗ್ಯ ಚೆನ್ನಾಗಿರುವುದರಿಂದ ವ್ಯವಹಾರದಲ್ಲಿ ಇವನ ಆರೋಗ್ಯ ಚೆನ್ನಾಗಿರುತ್ತೆ, ಅವನು ವ್ಯವಹಾರದಲ್ಲಿ ಜಾಣನಾಗಿರುತ್ತಾನೆ. ಆರೋಗ್ಯ ರೇಖೆಯು ಚೆನ್ನಾಗಿದ್ದು ಅದರ ಒಂದು ಶಾಖೆ ಗುರುಪರ್ವಕ್ಕೆ ಸಾಗಿದರೆ, ಅಲ್ಲಿ ಒಂದು ನಕ್ಷತ್ರವಿದ್ದರೆ ಗೆಳೆಯನಿಂದ ಸಹಾಯ ಸಿಕ್ಕುವ ವ್ಯಕ್ತಿ. ಆರೋಗ್ಯ ರೇಖೆಯು ಸಾಗಿ ಗುರುಪರ್ವಕ್ಕೆ ಸಾಗಿ, ಆರೋಗ್ಯ ರೇಖೆ ಚೆನ್ನಾಗಿದ್ದು ಅದರ ಒಂದು ಶಾಖೆಯು ಗುರುಪರ್ವಕ್ಕೆ ಎಲ್ಲಿದೆ, ಗುರುಪರ್ವಕ್ಕೆ ಸಾಗಿದ್ದರೆ ಆ ವ್ಯಕ್ತಿ ಮುಂದೆ ಬರುವನು. ಆ ಬುದ್ಧಿ ನಕ್ಷತ್ರವಿದ್ದರೆ, ನಕ್ಷತ್ರ ಇದು ಸಾಗಿದರೆ ಅವನು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಮುಂದೆ ಬರುತ್ತಾನೆ. ಅವನು ಹೆಚ್ಚಿನ ಧನವನ್ನು ಸಹ ಸಂಪಾದನೆ ಮಾಡುತ್ತಾನೆ. ಅವನು ಬಡ್ಡಿ ವ್ಯವಹಾರವನ್ನು ಮಾಡಿ ಹೆಚ್ಚು ಹಣ ಗಳಿಸುತ್ತಾನೆ. ಇಲ್ಲಿಂದ ಇಲ್ಲಿಗೆ ಹೋಗಿರಬೇಕು, ಇಲ್ಲಿಂದ ಇಲ್ಲಿಗೆ ಹೋಗಿ ಈ ಗುರುಪರ್ವ ಈ ಗೆರೆ ಈ ಆರೋಗ್ಯ ರೇಖೆಯಿಂದ ಇಲ್ಲಿ ಹೋಗಿದ್ದ, ಇಲ್ಲೊಂದು ನಕ್ಷತ್ರ ಕೂಡ ಇದ್ದರೆ ಅವನು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾನೆ. ಅವನು ಒಳ್ಳೆಯ ವ್ಯಾಪಾರಿಯಾಗಿ ಜೀವನ ನಡೆಸುತ್ತಾನೆ. ಸೂರ್ಯಪರ್ವದಿಂದ ಇವನು ಬಡ್ಡಿ ವ್ಯವಹಾರ ಒಂದು ಮುಖ್ಯವಾದ ವ್ಯವಹಾರವಾಗಿರುತ್ತೆ. ಇನ್ನು ಆಯುಷ ರೇಖೆಯು ವ್ಯಕ್ತಿಯ ಜೀವನದ ಕಾಲವನ್ನು ಸೂಚಿಸುವುದು. ಅಂದರೆ ಆಯುಷ ರೇಖೆ ಅವನು ಯಾವ ಕಾಲದಲ್ಲಿ ಯಾವ ರೋಗ ಬರುತ್ತೆ ಏನೆಂಬುದನ್ನು ಇದನ್ನು ನಾವು ವಯಸ್ಸಿಗೆ ಲೆಕ್ಕ ಹಾಕಿ ತೋರಿಸಬೇಕು. ತಿಳಿದುಕೊಂಡ್ರೆ ನಿಮ್ಮ ಜೀವನವನ್ನು ನೀವು ಎಂತಹ ಕಾಲದಲ್ಲಿ ಎಂತಹ ರೋಗ ಬರುವನ್ನು ಮುನ್ನೆಚ್ಚರಿಕೆ ತಗೊಬೋದು. ವಯಸ್ಸನ್ನು ಗೊತ್ತು ಮಾಡಿಕೊಂಡು ಆ ವಯಸ್ಸಿಗೆ ವ್ಯಕ್ತಿಯ ಮರಣ ಹೊಂದುವನೆಂದು ಅಥವಾ ಆ ವ್ಯಕ್ತಿಯ ಮರಣ ಹೊಂದುವ ಲೆಕ್ಕವನ್ನು ನಾವು ತಿಳಿಯಬಹುದು. ಆರೋಗ್ಯ ರೇಖೆ ಇಲ್ಲದೇ ಇದ್ದರೆ ಒಳ್ಳೆಯದು, ಆರೋಗ್ಯ ರೇಖೆ ಇಲ್ಲದೇ ಇದ್ದರೆ ಒಳ್ಳೆಯದು ಅಂತ ಹೇಳುವಂಥ ಜನರು ಹೆಚ್ಚಿನ ಇರುವ ಅಭಿಪ್ರಾಯ ಇದು. ದೃಢಕಾಯನು ಆರೋಗ್ಯವಂತನಿರುವನು. ಆರೋಗ್ಯ ರೇಖೆ ಇಲ್ಲದೇ ಇದ್ದರೂ ಸಹ ಅವನು ಆರೋಗ್ಯವಾಗಿರ್ತಾನೆ. ಒಳ್ಳೆಯ ಹಸ್ತದಲ್ಲಿದ್ದರೆ ಆಯುಷ ರೇಖೆಯು ಮುಟ್ಟಿದರೆ ನೆಟ್ಟಿಗೆ ಸಾಗಿದರೆ ಒಳಿತು, ಇದು ನೆಟ್ಟಿಗೆ ಸಾಗಿದರೆ ಒಳಿತು. ಆರೋಗ್ಯ ರೇಖೆಯು ಹೃದಯ ರೇಖೆಯ ಒಂದು ಟಿಸಿಲಿನಂತೆ ಸಾಗಿ ಆಯುಷ ರೇಖೆಯನ್ನು ಮುಟ್ಟಿದ್ದರೆ ಹೃದಯದಲ್ಲಿ ಹುಟ್ಟಬಹುದಾದ ರೋಗದಿಂದ ವ್ಯಕ್ತಿ ನಿಶ್ಚಯವಾಗಿಯೂ ಬಳಲುವನು.
ಇವೆರಡೂ ರೇಖೆಗಳು ಸ್ಪಷ್ಟವಾಗಿಯೂ ದಪ್ಪವಾಗಿಯೂ ಇರಬೇಕು. ಹೃದಯ ರೇಖೆಯ ಒಂದು ಟಿಸಿಲಿನಂತೆ ಸಾಗಿ, ಈ ಹೃದಯ ರೇಖೆ ಇದೆಲ್ಲ, ಈ ಹೃದಯ ರೇಖೆಯಿಂದ ಇದಕ್ಕೊಂದು ಟಿಸಿಲಿನಂತಾಗಿ ಇದಕ್ಕೆ ತಾಗಿದ್ದರೆ, ಇದು ದಪ್ಪವಾಗಿದ್ದರೆ, ಈ ಎರಡು ರೇಖೆಗಳು ದಪ್ಪವಾಗಿದ್ದರೆ ಅವನಿಗೆ ನಿಶ್ಚಯವಾಗಿಯೂ ಹೃದಯ ರೋಗ ಬರುತ್ತದೆ. ಹಸ್ತದ ಉಗುರುಗಳು ಗಿಡ್ಡ ಮತ್ತು ದುಂಡಗಿದ್ದು ಅವುಗಳ ಮೇಲೆ ಬಿಳಿ ಚುಕ್ಕೆಗಳಿದ್ದರೆ ಮತ್ತು ಆರೋಗ್ಯ ರೇಖೆಯು ಸ್ಪಷ್ಟವಾಗಿ ಮೂಡದಿದ್ದರೆ ಹೃದಯ ಹಾರುವಿಕೆಯು ಮಂದವಾಗಿರುವುದು, ಹೃದಯ ಬಡಿತ ಮಂದವಾಗಿರುತ್ತದೆ. ಉಗುರು ಉದ್ದವಿದ್ದು ದಪ್ಪವಾಗಿದ್ದರೆ, ದಪ್ಪಕ್ಕೆ ಉಬ್ಬಿಕೊಂಡಿದ್ದರೆ ಅವನಿಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ರೋಗಗಳು ಬರಬಹುದು. ಅವು ಪೂರ್ಣ ಬೆಳವಣಿಗೆಯನ್ನು, ಅವು ಶ್ವಾಸಕೋಶಗಳು ಕೆಲವರಲ್ಲಿ ಪೂರ್ಣ ಬೆಳವಣಿಗೆಯನ್ನು ಹೊಂದಿರುವುದಿಲ್ಲ. ಹೀಗಿದ್ದು ಉಗುರುಗಳು ಹಸ್ತದಲ್ಲಿನ ಆರೋಗ್ಯ ರೇಖೆಯ ಮೇಲೆ ದೀಪವಿದ್ದರೆ, ಉಗುರುಗಳುಳ್ಳ ಹಸ್ತದಲ್ಲಿ ಆರೋಗ್ಯ ರೇಖೆಯ ಮೇಲೆ ದೀಪಗಳಿದ್ದರೆ, ಇದರ ಮೇಲೆ ದೀಪ ಇದ್ದರೆ, ಮೊದಲು ಹೇಳಿದಂಗೆ ದೀಪವಿದ್ದರೆ ವ್ಯಕ್ತಿಯು ಕ್ಷಯರೋಗದಿಂದ ನರಳುತ್ತಾನೆ, ಕ್ಷಯರೋಗದಿಂದ ನರಳುವನು. ಉಗುರುಗಳ ಬಟ್ಟಲಾಕೃತಿಯು ಆರೋಗ್ಯ ರೇಖೆ ಸ್ಪಷ್ಟವಾಗಿದ್ದರೆ ವ್ಯಕ್ತಿಯು ಅರ್ಧಾಂಗವಾಯುವಿನಿಂದ ಅಥವಾ ಸಂಬಂಧಪಟ್ಟ ರೋಗದಿಂದ ಬಳಲುವನು. ಅಂದರೆ ಉಗುರುಗಳು ಬಟ್ಟಲಾಕೃತಿಯಲ್ಲಿದ್ದರೆ, ಅಂದರೆ ದುಂಡಗಿದ್ದರೆ ಬೆರಳು, ಈ ಉಗುರುಗಳನ್ನು ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಉಗುರುಗಳನ್ನು ಸಹ ಪರಿಶೀಲನೆ ಮಾಡಿ ಆರೋಗ್ಯ ರೇಖೆಯ ಫಲವನ್ನು ಹೇಳಬೇಕಾದ್ರೆ, ಆರೋಗ್ಯ ರೇಖೆಯ ಫಲ ಹೇಳುವಾಗ ಇದ್ದರೆ ಒಳ್ಳೆಯದು ಅನ್ನೋರು ಒಂದು ಅಭಿಪ್ರಾಯ, ಇಲ್ಲದೇ ಇದ್ದರೆ ಒಳ್ಳೆಯವರು ಅನ್ನೋ ಒಂದು ಎರಡು ಅಭಿಪ್ರಾಯಗಳಿದೆ. ಅದಕ್ಕೆ ಈಗ ಹೇಳ್ತಾ ಇರೋದು ಇಲ್ಲದಿದ್ದರೆ ಏನಾಗುತ್ತದೆ, ಇದ್ದರೆ ಏನಾಗುತ್ತೆ ಎಂಬ ವಿಚಾರವನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಇಲ್ಲದೇ ಇದ್ದವರ ವಿಚಾರವನ್ನು ಈಗ ಹೇಳ್ತಿದ್ದೇನೆ. ಅರ್ಧಾಂಗವಾಯುವಿನಿಂದ ಅವನು ಪಕ್ಷಪಾತ ಅಥವಾ ಲಕ್ವ ಮುಂತಾದ ರೋಗಗಳಿಗೆ ತುತ್ತಾಗುವಂಥ ಸಾಧ್ಯತೆ ಇದೆ. ದಪ್ಪವಾಗಿ ಆರೋಗ್ಯ ರೇಖೆಯು ಸಾಗಿ ಹೃದಯ ರೇಖೆ ಮತ್ತು ಜ್ಞಾನ ರೇಖೆಗಳನ್ನಷ್ಟೇ ಮುಟ್ಟಿದ್ದರೆ ಮತ್ತು ಜ್ಞಾನರೇಖೆಯಲ್ಲಿ ದೀಪವಿದ್ದರೆ ಮೆದುಳಿಗೆ ಸಂಬಂಧಪಟ್ಟ ರೋಗದಿಂದ ಬಳಲುತ್ತಾನೆ. ಈ ರೇಖೆ ಚೆನ್ನಾಗಿದ್ದು ಆರೋಗ್ಯ ರೇಖೆಯನ್ನು ಮುಟ್ಟಿದ್ದರೆ ವ್ಯಕ್ತಿಯು ಸದೃಢವಾಗಿದ್ದರೂ ಉತ್ಸಾಹಿಯು ಏನೇ ಚೇತರಿಸಿಕೊಂಡು ತಾಳಿಕೊಳ್ಳುವ ಶಕ್ತಿ ಇರುತ್ತದೆ. ಅಂದರೆ ಆರೋಗ್ಯ ರೇಖೆಯು ಯಾವುದೇ ಆರೋಗ್ಯ ರೇಖೆ ಅಂದರೆ ಚೆನ್ನಾಗಿದ್ದು ಆರೋಗ್ಯ ರೇಖೆಯನ್ನು ಮುಟ್ಟದಿದ್ದರೆ, ಯಾವುದೇ ಜ್ಞಾನರೇಖೆ ಆರೋಗ್ಯ ರೇಖೆಯನ್ನು ಮುಟ್ಟದಿದ್ದರೆ ಅವನು ಶಕ್ತಿವಂತನಾಗಿರ್ತಾನೆ. ಯಾವುದೇ ರೋಗ ಬಂದರೂ ಅದನ್ನು ತಳ್ಕೊಳ್ಳುವಂಥ ಶಕ್ತಿಯನ್ನು ಉಳ್ಳವನಾಗಿರುತ್ತಾನೆ. ಸರಪಳಿಯಂತಿದ್ದ ಆಯುಷ ರೇಖೆಯೊಂದಿಗೆ ಆರೋಗ್ಯ ರೇಖೆಯು ಹಸ್ತದಲ್ಲಿದ್ದರೆ ವ್ಯಕ್ತಿಯ ಜೀವನವು ಕೇವಲ ರೋಗಮಯವಾಗುವುದು. ಇದು ಸರಪಳಿಯಂತಿದ್ದರೆ, ಈ ರೇಖೆ ಸರಪಳಿಯಂತಿದ್ದರೆ, ಈ ಆಯುಷವು ಆರೋಗ್ಯ ರೇಖೆಯು ಹಸ್ತದಲ್ಲಿದ್ದರೆ ಆ ವ್ಯಕ್ತಿಯ ಜೀವನವು ಕೇವಲ ರೋಗಮಯವಾಗಿರುವುದು. ಸರಪಳಿಯಂತಿದ್ದ ಜ್ಞಾನರೇಖೆ ಇರುವ ಹಸ್ತದಲ್ಲಿ, ಸರಪಳಿಯಂತ ಜ್ಞಾನರೇಖೆ ಇರುವಂಥ ವ್ಯಕ್ತಿಗಳಲ್ಲಿ ಆರೋಗ್ಯ ರೇಖೆ ಇದ್ದರೆ ವ್ಯಕ್ತಿಯು ಅಜನ್ಮ ತಲೆಶೂಲೆ, ಅವನಿಗೆ ತಲೆಶೂಲೆ ಎಂಬ ರೋಗ ಅಂದರೆ ತಲೆನೋವು ಯಾವಾಗಲೂ ಕಾಡುತ್ತಿರುತ್ತದೆ, ಅಥವಾ ಮೆದುಳಿನಲ್ಲಿ ಬರುವಂತಹ ರೋಗಗಳು, ಕೆಟ್ಟ ರೋಗಗಳು ಇವನಿಗೆ ಕಾಡಬಹುದು. ಇದು ಈ ಆರೋಗ್ಯ ರೇಖೆಯ ಕೆಲವು ವಿಚಾರಗಳು. ಇದರಲ್ಲಿ ನಾನು ಮೊದಲು ಹೇಳಿದ್ದು ಅದು ಇದ್ದರೆ ಒಳ್ಳೆಯದು ಅಂತ ಹೇಳುವ ಪಂಡಿತರ ಲೆಕ್ಕವನ್ನು, ಆಮೇಲೆ ಹೇಳಿದ್ದು ಇಲ್ಲದಿದ್ದರೆ ಏನೆಂಬ ಇಲ್ಲದಿದ್ದರೆ ಆಗುವಂಥ ದೋಷ, ಆಮೇಲೆ ಗುಣದೋಷಗಳ ಬಗ್ಗೆ ಹೇಳಿದ್ದು. ಅಂದರೆ ನೀವು ಅಕ್ಷರ ನೀಡಬೇಕಾದ್ರೆ ಇದನ್ನೆಲ್ಲವೂ ನೀವು ನೋಡಿ. ನನ್ನ ಅಭಿಪ್ರಾಯದಲ್ಲಿ ಈ ಹಸ್ತದಲ್ಲಿ ಈ ರೇಖೆ ಇದ್ದವರಿಗೆ ಹೆಚ್ಚು ಉಪಯೋಗ ಎನ್ನುವ ಅಭಿಪ್ರಾಯ ನನ್ನದು. ನೀವು ಇದನ್ನು ತಿಳಿದುಕೊಂಡು ನೀವು ಅದನ್ನು ಅರ್ಥ ಮಾಡಿಕೊಂಡು ನೀವು ಬೇರೆಯವರಿಗೆ ಹೇಳಬೇಕಾಗುತ್ತೆ. ಅಂದರೆ ನಾವು ಹಸ್ತವನ್ನು ಪರೀಕ್ಷಿಸುವಾಗ ಅವರ ಬೆರಳಿನ ಉಗುರುಗಳನ್ನು ಸಹ ಪರಿಶೀಲಿಸಬೇಕಾಗುತ್ತೆ. ಆಗ ಮಾಡಿದಾಗ ನೀವು ಹೇಳುವ ಫಲಗಳು ಸರಿಯಾದ ಫಲಗಳಾಗಿರುತ್ತದೆ, ನಿಮ್ಮ ಭವಿಷ್ಯವು ನಿಜವಾಗುತ್ತದೆ, ನಿಮ್ಮ ಬಗ್ಗೆ ಜನಗಳಿಗೆ ಗೌರವ ಮೂಡುತ್ತದೆ ಎಂದು ಹೇಳಿ ಇಂದಿನ ಈ ವಿಷಯವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನೀವು ಇನ್ನೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇದುವರೆಗೂ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು Maniyat Times ನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬರುವಂಥ ಗಂಟೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ ನಿಮಗೆ ಮುಂದಿನ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ಸಿಗುತ್ತದೆ ಅಂತ ಹೇಳಿ ಇಂದಿನ ಪಾಠವನ್ನು ಮುಗಿಸುತ್ತಿದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದ.